Euro kids pre school ಇದೀಗ Bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, Bethamangala.
ಶ್ರೀ ಅಮ್ಮನವರು ಹುಟ್ಟಿದ ದಿನ, ಜನ್ಮದಿನಾಚರಣೆಯನ್ನು ವಾಸವಿ ಜಯಂತಿ ಅಂತ ಹೇಳ್ಬಿಟ್ಟು ಆಚರಣೆ ಮಾಡಿ, ಇದು ನಮ್ಮ ಆರ್ಯವೈಶ್ಯ ಕುಲಬಾಂಧವರೆಲ್ಲ ಸೇರಿ ಆಚರಣೆ ಮಾಡ್ತಾರೆ. ಪ್ಲಸ್ ಪೂಜೆ ಇದಕ್ಕೆಲ್ಲ ಕಂಪ್ಲೀಟ್ ಎಲ್ಲ Bethamangala ನಾಗರಿಕರು, ಹಳ್ಳಿ ಮತ್ತು ಸುತ್ತಮುತ್ತ ಹಳ್ಳಿಗರು ಮತ್ತೆ ನಮ್ಮ ಸ್ನೇಹಿತರು, ಸ್ನೇಹಿತ ಬಳಗದವರು ಎಲ್ಲ ಬಂದು ಇದು ಮಾಡ್ತಾರೆ. ವರ್ಷದಿಂದ ವರ್ಷಕ್ಕೆ ಅತ್ಯುತ್ತಮವಾಗಿ ಎಲ್ಲರೂ ಸಹಕಾರದೊಂದಿಗೆ ಒಳ್ಳೆ ಇದ್ರಲ್ಲಿ ಮಾಡ್ತಾ ಇದ್ದೀವಿ. ಇವಾಗ ಅನ್ನದಾನ ಇದು ಬರೀ ಹುಡುಗರೇ ಅವರ ಸ್ವಯಂ ಪ್ರೇರಿತವಾಗಿ ನಮ್ಮನ್ನು ಯಾರು ದೊಡ್ಡವ್ರನ್ನ ಕೇಳ್ದಿರ ಹುಡುಗರು ಮಾಡೋದು ಒಂದು ವಿಶೇಷತೆ.
ವಾಸವಿ ಜಯಂತಿದ ಹಬ್ಬದ ಶುಭಾಶಯಗಳು. ನಾವು ನಮ್ಮ ಸ್ನೇಹಿತರು Bethamangala ಆರ್ಯವೈಶ್ಯ ಯುವಕರು ಸೇರಿ ಅನ್ನದಾನವನ್ನು ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಎಲ್ಲ ಜಯಂತಿ ಗೊತ್ತು, ನಮ್ಮ ವಾಸವಿ ಜಯಂತಿ ಯಾರಿಗೂ ಗೊತ್ತಿಲ್ಲ. ಅದರಿಂದ ನಾವು ಜನರ ಗಮನಕ್ಕೆ ತರಬೇಕು ಅಂತ, ಜನರ ಸೇವೆ ಮಾಡಬೇಕು ಅಂತ ಪ್ರತಿ ವರ್ಷದಂತೆ ಅನ್ನದಾನ 5 ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ವಾಸವಿ ಜಯಂತಿ ಎಲ್ಲರಿಗೂ ತಿಳಿಬೇಕು, ಎಲ್ಲರೂ ಆರಾಮಾಗಿರ್ಬೇಕು, ತಿಂದು ಚೆನ್ನಾಗಿರ್ಬೇಕು. ಅದರಿಂದ ನಾವು ಈ ಪ್ರಸಾದವನ್ನು ಹಂಚುತ್ತಿದ್ದೇವೆ ಎಲ್ಲರೂ.
ಹಬ್ಬವನ್ನು ಆಚರಿಸಲು ನಾವು ಬಹಳ ಖುಷಿ ಪಡ್ತೀವಿ. ಈ ಹಬ್ಬ ಎಲ್ಲರಿಗೂ ತಿಳಿಬೇಕಂತಾನೆ ಈ ಅನ್ನದಾನವನ್ನು ಮಾಡುತ್ತಿದ್ದೀವಿ. ಈ ಅನ್ನದಾನ 3 ವರ್ಷದಿಂದ ಮಾಡ್ತಿದ್ದೀವಿ, ಇದು 4ನೇ ವರ್ಷ. ಇದು ಹಂಗೆ ಒಂದು 40-50 ವರ್ಷ ಹೋಗ್ಬೇಕು ಅಂತ ನಾವು ದೇವರನ್ನ ಪ್ರಾರ್ಥಿಸ್ಕೋತೀವಿ. ಅವ್ರು ಎಷ್ಟು ನಮ್ಗೆ ಶಕ್ತಿ ಕೊಟ್ಟಿದ್ರೆ ಅಷ್ಟನ್ನು ಮಾಡ್ತೀವಿ.
ಇನ್ನ ದೊಡ್ಡ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು. ನಮ್ಮ ವಾಸವಿ ಜಯಂತಿ ಇಡೀ ಭಾರತಕ್ಕೆ ಗೊತ್ತಾಗ್ಬೇಕು. ಎಲ್ಲ ಜಯಂತಿ ಎಲ್ಲ ಕ್ಯಾಲೆಂಡರ್ಸ್ ಅಲ್ಲಿ ಗೌರ್ಮೆಂಟ್ ಹಾಲಿಡೇಸ್ ಇದೆ, ನಮ್ದು ಎಲ್ಲೂ ರಿಜಿಸ್ಟರ್ಡ್ ಆಗಿಲ್ಲ. ಬಟ್ ನಾವು ಎಲ್ಲರಿಗೂ ತಿಳಿಬೇಕು, ಆರ್ಯ ವೈಶ್ಯರು ವಾಸವಿ ಜಯಂತಿಯನ್ನ ಹಬ್ಬವನ್ನು ಆಚರಿಸ್ತಾರೆ ಅಂತ ಒಂದು ಜನಕ್ಕೆ ತಿಳಿಬೇಕು ಅಂತ ಈ ಸೇವೆಯನ್ನು ಮಾಡ್ತಾ ಇದೀವಿ. ಜನಸೇವೆ ದೇವರ ಸೇವೆ, ಅದನ್ನು ನಂಬಿಕೊಂಡು ನಾವು ಇವತ್ತು ಇಲ್ಲಿ ಇಳಿದಿದ್ದೀವಿ. ಆ ದೇವ್ರು ಏನ್ ಮಾಡಿದ್ರೆ ಅದರ ಆ ದಾರಿಯಲ್ಲಿ, ಆ ದೇವ್ರು ತೋರಿಸಿರೋ ದಾರಿಯಲ್ಲೇ ನಾವು ನಡ್ಕೊಂಡು ಹೋಗ್ತೀವಿ. ಈ ಇಷ್ಟು ಮಾತ್ರ ಮಾಡ್ಕೊಬೇಕು ಅನ್ಕೊಂಡಿದೀವಿ. ಜೈ ಶ್ರೀರಾಮ್.
ಬಂದಿರುವಂತ ಒಂದು ಪರಂಪರೆ, ಅದು ಹಬ್ಬ, ಅದನ್ನ ನಾವು ಕಂಟಿನ್ಯೂ ಮಾಡಬೇಕು ಅಂತ ನಾವು ಈ ತರ ಈಗ್ಲಿಂದಾನೇ ಶುರು ಮಾಡಿ ಅನ್ನದಾನ ಎಲ್ಲ ಮಾಡ್ತಾ ಇದೀವಿ. ಇದು ಹಿರಿಯರ ಪರಂಪರೆಯನ್ನು ನಾವು ಕಂಟಿನ್ಯೂ ಮಾಡ್ತಾ ಇದೀವಿ. Thank you.
ಸಣ್ಣದಿಂದ ಪ್ರಾರಂಭ ಮಾಡಿದೀವಿ, ಇನ್ನ ದೊಡ್ಡ ಮಟ್ಟದಲ್ಲಿ ತಗೊಬೇಕು ಅನ್ನೋದು ನಮ್ಮ ಗುರಿ, ಪ್ರಯತ್ನ. ದೇವರ ಆಶೀರ್ವಾದ ಇದ್ರೆ ಏನ್ ಬೇಕೋ ಮಾಡೋಣ, ಮಾಡ್ಬೇಕು ಅಂತ ಸಣ್ಣದಾಗಿ ಸ್ಟಾರ್ಟ್ ಮಾಡಿದೀವಿ, ಇನ್ನ ದೊಡ್ಡದಾಗಿ ಹಾಕ್ಬೇಕು ಅನ್ನೋದು ನಮ್ಮ ಆಸೆ.